ನಾವು ಈ ಹುಡುಗಿ ನಮ್ಮ ಇವರಪ್ಪನು ನಮ್ಮ ಮಗಳನ್ನು ಎಲ್ಲರೂ ಬರೀ ಎಜುಕೇಷನ್ದಾಗ ನಾವು ಇದು ಅಂತಲ್ಲ.
ಒಬಿಡಿಯಂಟ್ ವಿದ್ಯಾರ್ಥಿನಿಯಾಗಿದ್ದು ಸಾಕಷ್ಟು ಹಾರ್ಡ್ ವರ್ಕ್ಗಳನ್ನು ಮಾಡ್ತಾ ಇದ್ದು, ಅವಳ ಆಸೆ ಆ, ಮುಂದೆ ಮೆಡಿಕಲ್ ಲೈನ್ದಾಗ ಹೋಗ್ಬೇಕನ್ನುವಂಥ ವಿಚಾರವನ್ನ ಹೇಳಿದಾಳ. ಜೊತೆಗೆ ಅವರ ಮನೆಯ ಒಂದು ಪರಿಸರನೂ ಕೂಡ ಮೆಡಿಕಲ್ ಲೈನ್ ಇರೋದ್ರಿಂದ ಅವಳು ಇಂಟ್ರೆಸ್ಟ್ ಮೆಡಿಕಲ್ ಲೈನ್ದಾಗನ ಐತಿ. ಹೀಗೆ ನಮ್ಮ ಕಾಲೇಜಿಗೆ ಹೇಗೆ ನೀನು ರ್ಯಾಂಕ್ ತಂದು ಕೊಟ್ಟು ಇಡೀ ತಾಲೂಕಾ ಮತ್ತು ನಮ್ಮ ಜಿಲ್ಲೆಯನ್ನ ಹೆಸರು ಮಾಡಿದ್ದಿ, ಹಾಗೆ ನಿನ್ನ ಮುಂದಿನ ಜೀವನದಲ್ಲಿ, ನಿನ್ನ ಮುಂದಿನ ಭವಿಷ್ಯದಲ್ಲಿಯೂ ಕೂಡ ಇದೇ ರೀತಿಯ ಒಂದು ರ್ಯಾಂಕ್ ಬರ್ತಾ ಹೋಗುತ್ತಾ ಹೋಗ್ತಾ ಅಂತ ತಿಳ್ಕೊಂಡು ಹೇಳಿ ನನಗೆ ತುಂಬಾ ಖುಷಿ ಆಗುತ್ತೆ ಅಂತ ಹೇಳಲಿಕ್ಕೆ ನನಗೆ ಇಷ್ಟ.
ನಾನು ಮತ್ತು ನಮ್ಮ ಮಿಸಸ್ ಇಬ್ಬರು ದಂತ ವೈದ್ಯರಾಗಿದ್ದು ಆ, ಹಲವಾರು ಎಕ್ಸಾಮ್ಸ್ಗಳನ್ನು ಕೊಟ್ವಿ ನಮ್ಮ ಜೀವನದೊಳಗೆ. ಆದ್ರೆ ನಮ್ಮ ಪ್ರಿನ್ಸಿಪಲ್ ಸರ್ದ ಡೆಡಿಕೇಶನ್, ಅವ್ರದ್ದು ಸೆಲ್ಫ್ಲೆಸ್ ಸರ್ವಿಸ್, ಆಮೇಲೆ ಅವ್ರ ಟೀಚರ್ಸ್ ಸೆಲ್ಫ್ಲೆಸ್ ಸರ್ವಿಸ್ ನೋಡಿದ್ರೆ ನಮ್ಮ ವೃತ್ತಿ ಶಿಕ್ಷಣ ಒಳಗೆ ನಾವೇನು ಎಕ್ಸಾಮ್ಸ್ ಕೊಟ್ಟಿವಿ, ಆ ಲೆವೆಲ್ದ ಪ್ರಯತ್ನ ಏನೈತಿ ಇವ್ರು ಟೆಂತ್ ಸ್ಟ್ಯಾಂಡರ್ಡ್ ಒಳಗೆ ಮಾಡಿದ್ರೆ ಅಂತ ನಾವು ಭಾಳ ಹೆಮ್ಮೆಯಿಂದ ಹೇಳಬೇಕು ವಿಷಯ.
Right from six standard.
Right from sixth standard ಹಿಡ್ಕೊಂಡು ಎಲ್ಲ ಪ್ರತಿ ಒಂದು ಸ್ಟೂಡೆಂಟ್ ನಮ್ಗೆ ವಿಚಿತ್ರ ಅಂದ್ರೆ ವಿಚಿತ್ರ ಆಗ್ತೈತಿ.
ಸ್ಟೂಡೆಂಟ್ಸಿಗೆ ಆ ಥರ ಟ್ರೈನ್.
ಇಷ್ಟು ಪ್ರಯತ್ನ ಅವ್ರು ನೋಡಿದ್ರೆ, ಸೊ ನಾವು ಸ್ವಲ್ಪ ತಂದೆ ತಾಯಿ ಆಗಿ ಸ್ವಲ್ಪ ನಾವು ಕಡಿಮೆ ಬೀಳ್ತೀವಿ ಅವ್ರ ಪ್ರಯತ್ನದಿಂದ ಅಂತ ಅನಿಸ್ತೈತೆ ನಮ್ಗೆ. ಯಾಕಂದ್ರೆ ಎಷ್ಟು ಹೊಗಳಿದ್ರು ಕಡಿಮೆ ಐತಿ ಸರ್. ನಮ್ಮ ಜಿಲ್ಲೆಗಂತಲ್ಲ, ನಮ್ಮ ಕರ್ನಾಟಕಕ್ಕಾಗಲಿ ಒಂದು ಮಾದರಿ ಆದರ್ಶ ವಿದ್ಯಾಲಯದ ಆದರ್ಶ ಪ್ರಿನ್ಸಿಪಲ್ ಅಂತ ಹೇಳಕ್ ನಾವು ಏನು ಸಂಕೋಚ ಪಡಂಗಿಲ್ಲ. ಭಾಳ ಅಂದ್ರೆ ಭಾಳ ನಮ್ಗೆ ಹೆಮ್ಮೆ ಐತಿ ಸರ್ ಬಗ್ಗೆ. ಯಾಕೆ ಅವ್ರ ಆಡಳಿತ ಒಳಗೆ ಇಷ್ಟು ಚಂದ ನಡ್ಸ್ಕೊಂಡು ಹೋಗ್ಯಾರ ಅಂತಂದ್ರೆ ಪ್ರತಿ ಒಂದನು ಒಂದು ಒಂದು ವಸ್ತು ಇಲ್ಲ ಅಂತಲ್ಲ, ಊಟ ಹಿಡ್ಕೊಂಡು, ಡ್ರೆಸ್ಸಸ್ ಹಿಡ್ಕೊಂಡು, ಪ್ರತಿಯೊಂದು ಸ್ಟಡೀಸ್ ಹಿಡ್ಕೊಂಡು, ಎಕ್ಸ್ಟ್ರಾ ಕ್ಲಾಸಸ್ ಹಿಡ್ಕೊಂಡು, ಎಷ್ಟು ನಾವು ಕೇಳಿದ್ ಬಂತ ಸರ್ ತಮ್ಮ ಕೈಲಿ ದುಡ್ಡು ಹಾಕಿನೂ ಹುಡುಗರಿಗೇನೋ ಇದು ಮಾಡ್ಯಾರ, ಹೆಲ್ಪ್ ಮಾಡ್ಯಾರಂತ, ಸ್ಕೂಲಿಗೆ ಇದು ಮಾಡ್ಯಾರಂತ. ಸರ್ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಐತಿ. ಸರ್, ನಾವು ಆ್ಯಕ್ಚುಲಿ ಇವತ್ತು ಸರ್ ಜೋಡಿ ಮಾತಾಡೋಕ್ಕಾಗಿದ್ದು ಇಷ್ಟು. ಇವತ್ತು ಸರ್ ಮುಖಾಮುಖಿ ಆಗೈತೆ ಸರ್ ಜೊತೆ ನಂದು. ಆದ್ರೆ ನಾವು ಹೇಳು ಹೇಳೋದಕ್ಕಿಂತ ಹೆಚ್ಚಿಗೆ ನಾವೇನೈತೆ ಅವ್ರಿಗೆ ನಮ್ಮ ಹೃದಯಪೂರ್ವಕವಾಗಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ.
ನಂದು ರಿಸಲ್ಟ್ ಸಿಕ್ಸ್ ಟ್ವೆಂಟಿ ಫೋರ್ ಆಗಲಿಕ್ಕೆ ನಂದು ಅಷ್ಟೇ ಕಾರಣ ಅಲ್ಲ. ಟೀ ನಮ್ಮ teachers, parents, grandparents, both both maternal and paternal grandparents ಮತ್ತು ಹಾರ್ಡ್ ವರ್ಕ್ ಇರಬೇಕು. ಪ್ರಿನ್ಸಿಪಲ್ ಸರ್, ಎಲ್ಲ ಟೀಚರ್ಸ್ ಭಾಳ ಸಪೋರ್ಟ್ ಮಾಡಿದರು. ಎಲ್ಲರೂ ಮೊದಲಿಂದನೇ ಹೇಳ್ತಿದ್ರು, ನಾ ಮಾಡ್ತೀನಿ, ಸಿಕ್ಸ್ ಟ್ವೆಂಟಿ ಫೈವ್ ಮಾಡ್ತೀನಿ ಅಂತ. ಎಲ್ಲರೂ ಸಪೋರ್ಟ್ನು ಮಾಡಿದರು ಭಾಳ. ಅವರಿಗೂ ಹೋಪ್ ಇತ್ತು ನನ್ನ ಮೇಲೆ. ಬಟ್ ಸಿಕ್ಸ್ ಟ್ವೆಂಟಿ ಫೋರ್ ಆಯಿತು. Next.
And I am right now in Bangalore.
Yes sir.
After coming over there, I will honor you.
Yes sir, thank you sir.
Okay, thank you. Keep, keep, keep it up.
Yes.
Continue this type in your future education.
Yes sir.
Okay, thank you.
Thank you.
ನಿಮ್ಮ ಸೂಪರ್ ಟೈಮ್ಸ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.